ಈ ಚನ್ನಮಲ್ಲ ಸ್ವಾಮಿಗಳು ನನ್ನ ಕೆಲವು ಸಲ ತಮಾಷೆ ಮಾಡೋಕ್ಕೆ, ನೀನು ಒಂದು ಮಠ ಶುರು ಮಾಡಬೇಡಿಯಾ, ಮಾರ್ಕ್ಸಾನಂದ ಅಂತ ಹೆಸರು ಇಟ್ಕೊಂಡು ಅಂತ. ಮಠ ಇಟ್ಕೊಂಡು ಮಾರ್ಕ್ಸನ್ನು ಉದ್ಧಾರ ಮಾಡುವಂಥದ್ದೇನೂ ಇಲ್ಲ. ಇಂಥ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ನನಗೆ ಅರ್ಹತೆ ಏನೂ ಇಲ್ಲದೆ ಇದ್ರೂ ವಯಸ್ಸಾಗಿದೆ ಅನ್ನೋ ಕಾರಣದಿಂದ ಅವಾಗವಾಗ ಇಂಥ ಸೌಲಭ್ಯಗಳು ಬರ್ತಾ ಇರುತ್ತೆ. ಇನ್ನು ಆಮೇಲೆ ಇರ್ತಾನೋ ಇಲ್ವೋ, ಈಗಲೇ ಎಲ್ಲನೂ ಮಾಡಿಸ್ಬಿಡೋಣ. ಇವತ್ತಿನ ಪತ್ರಿಕೆಗಳಲ್ಲಾಗಲೇ ನಾಡಿದ್ದಿನ ಭವಿಷ್ಯವನ್ನು ನುಡಿದಿದ್ದಾರೆ. ಅದನ್ನು ನೋಡಿಬಿಟ್ಟು ಇಲ್ಲಿ ಬರಬೇಕಾದವ್ರು ಕೆಲವರೆಲ್ಲ ಮನೆಯಲ್ಲೇ ಉಳಿದು ಬಿಟ್ರೇನು ಅಂತ, ಇನ್ನೇನು ಪ್ರಯೋಜನ ಇಲ್ಲ ಹೇಗಿದ್ರು. ಹೋರಾಟ ಇತ್ಯಾದಿಗಳಿಂದ ಏನೋ ಇಷ್ಟು ವರ್ಷ ನಾವು ಗಳಿಸಿದ ಕಡಿಮೆ, ಏನಾಗೋದಿಲ್ವೇನೋ ಅಂತ ಮೊದಲೇ ಉಳ್ಕೊಂಡ್ಬಿಟ್ರು ಏನು. ಅಂಥ ಹತಾಶೆಗೇನು ಕಾರಣ ಇಲ್ಲ ಅನ್ನೋದನ್ನು ನಾವೆಲ್ಲ ಸಾಕ್ಷೀಭೂತರಾಗಿ ನಮಗೆ ನಾವು ಹೇಳ್ಕೊಂಡು ಬೇರೆಯವ್ರಿಗೂ ಹೇಳ್ತಕ್ಕಂಥ ಒಂದು ಸಂದರ್ಭ ಇದು. ನಾನು ಒಂದು ಐದು ಹತ್ತು ನಿಮಿಷ ಮಾತನಾಡ್ತೀನಿ ಅಂತ ವಸಂತರಾಜ್ ಅವ್ರಿಗೆ ಹೇಳಿದ್ದೆ. ಯಾಕೆಂತಂದರೆ ಅರ್ಥಶಾಸ್ತ್ರಜ್ಞರು ವೆಂಕಟೇಶ್ ಆತ್ರೇಯ, ಟಿ ಆರ್ ಚಂದ್ರಶೇಖರ್ ಇಂಥವರೆಲ್ಲ ಮಾತನಾಡುವಾಗ ನನಗೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದಾಗೆ ಗೌರವಕ್ಕೆ ಅರ್ಹನಾದವನೇ ಹೊರತು ಅಧ್ಯಯನ ಮಾಡಿ ಇದ್ರ ಬಗ್ಗೆ ಏನೋ ಪ್ರಬುದ್ಧವಾದಂಥ ತಿಳುವಳಿಕೆ ಕೊಡ್ತಕ್ಕಂಥ ಸಾಮರ್ಥ್ಯ ನನಗಿಲ್ಲ. ಓದ್ಕೊಂಡಿದ್ದೀನಿ ಅನ್ನೋದು ನಿಜ, ಆದರೆ ಓದಿದ್ದೆಲ್ಲ ಅರ್ಥ ಆಗಿದೆ, ಬೇರೆಯವ್ರಿಗೆ ಅದನ್ನು ಸಂವಹನ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ ಅನ್ನೋ ಭ್ರಾಂತಿ ಏನೂ ಇಲ್ಲ ನನಗೆ. ಈ ಮಾರ್ಕ್ಸ್ ಬಗ್ಗೆ ಯೋಚನೆ ಮಾಡುವಾಗ ಒಂದು ಬಹಳ ಹಿಂದಿನ ಕಾಲದ ಒಂದು ಪ್ರ ಪ್ರಸಂಗ ಜ್ಞಾಪಕಕ್ಕೆ ಬರುತ್ತೆ. ಬರ್ನಾರ್ಡ್ ಶಾ ಫೇಬಿಯನ್ ಸೊಸೈಟಿ ಸದಸ್ಯನಾಗಿದ್ದರು. ಹೋಗಿ ಸೇರಿಕೊಂಡು, ಎಲ್ಲ ಆಗಲೇ ಮುಂಚೆನೇ ಇತ್ತದು, ಈತ ಹೋಗಿ ಸೇರಿಕೊಂಡ ಅಲ್ಲಿಗೆ. ಏನೋ ದೊಡ್ಡ ದೊಡ್ಡ ಚರ್ಚೆ ನಡೆಯುತ್ತಂತೆ, ನೋಡೋಣ ಅಂತ ಹೋಗಿ ಸ್ತಂಭೀಭೂತನಾಗೋಗ್ಬಿಟ್ಟ. ಎಲ್ಲರೂ ಏನೋ Karl Marx Karl Marx ಅಂತ ಹೇಳ್ತಾ ಇದ್ದಾರೆ, ನನಗೇನು ಗೊತ್ತೇ ಇಲ್ವಲ್ಲ ಅವನ ಬಗ್ಗೆ, ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಷ್ಟೇ. ಆದರೆ ಇವರೆಲ್ಲ ಇಷ್ಟೊಂದು ಪಾಂಡಿತ್ಯಪೂರ್ಣವಾದಂಥ ಚರ್ಚೆಗಳಲ್ಲಿ ಮಗ್ನರಾಗಿದ್ದಾರೆ, ನನಗೆ ಸಾಮರ್ಥ್ಯ ಇಲ್ವಲ್ಲ ಅಂತ.
ಮೊದಲನೇ ಸಭೆ ಆದಮೇಲೆ ಒಂದು ಅರ್ಧ ದಿನ ಗೈರು ಹಾಜರಾಗ್ಬಿಟ್ನಂತೆ. ಯಾಕೆಂದರೆ ಎಲ್ಲ ಓದ್ಕೊಂಡು ಹೋಗೋಣ ಅಂತ, ಮಾರ್ಕ್ಸ್ದೇನೇನು ಸಿಕ್ತೋ ಎಲ್ಲ ಓದ್ಕೊಂಡು ಆಮೇಲೆ ಹೋಗೋಣ ಅಂತ. ಓದ್ಕೊಂಡಾದ್ಮೇಲೆ ಹೋದ ಮತ್ತೆ ಫೇಬಿಯನ್ ಸೊಸೈಟಿ ಸಭೆಗೆ. ನೋಡ್ತಾನೆ ಅಲ್ಲಿರೋರು ಯಾರೂ ಅದನ್ನು ಓದಿರೋ ಹಾಗೆ ಕಾಣಲ್ವಲ್ಲಪ್ಪ ಅಂತ. ನಾನು ಇಷ್ಟು ಕಷ್ಟ ಅಷ್ಟು ಓದ್ಕೊಂಡು ಬಂದರೆ ಇವರೆಲ್ಲ ಅದನ್ನು ಮಾತನಾಡ್ತಿದ್ದಾರೆ, ಆದರೆ ಅವ್ರು ಮಾತನಾಡಿರೋದ್ರಿಂದ ಸಂಪೂರ್ಣವಾಗಿ ಗ್ರಹಿಸೋದಕ್ಕೆ ಶಕ್ತಿ ನನಗೆ ಬಂದಿರೋದೇನೆಂದರೆ ಅವ್ರು ಯಾರೂ ಅದನ್ನು ಓದಿಲ್ಲ ಅಂತ. ನಮ್ಮ ಕಥೆನೂ ಹೆಚ್ಚು ಕಡಿಮೆ ಅದೇನೆ, ಓದಿಲ್ಲದೆ ಇದ್ರೂ ನಾವು ಇದನ್ನೆಲ್ಲ ಕರಗತ ಮಾಡ್ಕೊಂಡಿದ್ದೀವಿ ಅಂತಲೋ ಏನಾದರೂ. ಈ ಬರ್ನಾಡ್ ಶಾದ ಈ ಪ್ರಸಂಗವನ್ನು ಬರೀತಾ ಅವನ ಜೀವನ ಚರಿತ್ರೆ ಬರೆದಿರೋನೊಬ್ಬ, ಅವನ ಹೆಸರೇನು ಮರ್ತೋಯ್ತು ನನಗೆ, ಚೆನ್ನಾಗಿದೆ ಪುಸ್ತಕ, ಅದು ಮಹಾ ಅಯೋಗ್ಯ. ಒಂದು ಕಡೆ ಹೇಳ್ತಾನೆ ಶಾ ಬಗ್ಗೆ ಬರೆಯುವಾಗ, ಶಾಗೆ ಮಾರ್ಕ್ಸ್ನಲ್ಲಿ ಮಾರ್ಕ್ಸ್ವಾದದಲ್ಲಿದ್ದಂಥ ಆಸ್ಥೆಯನ್ನು ಕುರಿತು ಹೇಳುವಾಗ ಅವನು ಹೇಳ್ತಾನೆ, ನಾನು ಓದಿಲ್ಲ ಮಾರ್ಕ್ಸನ್ನು. ಅವನು ಬಯೋಗ್ರಾಫರ್ ಹೇಳೋದು, ಓದೋದಿಲ್ಲ, ಯಾವತ್ತೂ ಓದೋದಿಲ್ಲ, ನನ್ನ ಪ್ರಾಣ ಹೋದರೂ ಸರಿ ನಾನು ಓದೋದಿಲ್ಲ. ಅದೇನು ಅಂಥ ತೀರ್ಮಾನಕ್ಕೆ ಬಂದು ಶಪಥ ಮಾಡಬೇಕಾಗಿದ್ದ ಪ್ರ ಸಂದರ್ಭ ಏನಿತ್ತು ಗೊತ್ತಿಲ್ಲ. ಅಂದರೆ ಮಾರ್ಕ್ಸ್ ಯಾವ ರೀತಿಯಲ್ಲಿ ಕೆಲವರಿಗೆ ಬಹಳ ದೊಡ್ಡ ಬುದ್ಧಿಜೀವಿ, ಚಿಂತಕ, ಅರ್ಥಶಾಸ್ತ್ರಜ್ಞ, ತತ್ವಶಾಸ್ತ್ರಜ್ಞ, ಸಾಹಿತ್ಯ ವಿಮರ್ಶಕ, ಇತಿಹಾಸಜ್ಞ, ಏನೇನು ಹೇಳ್ತಿ, ಸಮಾಜಶಾಸ್ತ್ರಜ್ಞ. ಬರ್ಟ್ರಾಂಡ್ ರಸಲ್ನ ಯಾರೋ ಒಂದು ಈ ಇದರಲ್ಲಿ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ, ಏನು ಸ್ವಾಮಿ ನೀವು ಇಷ್ಟೊಂದೆಲ್ಲ ತತ್ವಶಾಸ್ತ್ರದಲ್ಲಿ ಪಾಂಡಿತ್ಯ ಗಳಿಸಿದ್ದೀರಿ, ಎಲ್ರಿಗಿಂತಲೂ ದೊಡ್ಡ ಸ್ಥಾನದಲ್ಲಿದ್ದೀರಿ, ಹಿಂದಿನ ಮತ್ತು ಇಂದಿನ ತತ್ವಶಾಸ್ತ್ರಜ್ಞರಲ್ಲಿ ನಿಮ್ಮ ಪ್ರಕಾರ ಶೋಭಾಯಮಾನವಾದಂಥ ರೀತಿಯಲ್ಲಿ ತತ್ವಶಾಸ್ತ್ರವನ್ನು ಬೆಳೆಸಿದವರು ಮತ್ತು ಇನ್ನೂ ಬೆಳೆಸೋದಕ್ಕೆ ಸಾಕಷ್ಟು ಕೌಶಲ್ಯ ಇದ್ದವರು ಯಾರನ್ನಾದ್ರೂ ಗುರುತಿಸಬಲ್ಲರ ನೀವು ಅಂತ. ರಸಲ್ ಹೇಳೋದು, ರಸಲ್ ಎಲ್ಲ ಬಿಟ್ಟು ಇದ್ರಪ್ಪ ಬೇಕಾದಷ್ಟು ಜನ. ಹತ್ತೊಂಬತ್ತನೇ ಶತಮಾನದಲ್ಲಿ Karl Marx ಅಂತ ಒಬ್ಬಿದ್ದ. ಆತ ಪ್ರಕಾಂಡ ಪಂಡಿತ ಅಷ್ಟೇ ಅಲ್ಲ, ಸ್ವಂತದ ಚಿಂತನೆಯಿಂದ ಹೊಸ ಹೊಸ ಕಾಣಿಕೆಗಳನ್ನು ಕೊಟ್ಟು ಬಲವಾದಂಥ ಒಂದು ತತ್ವಶಾಸ್ತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಯೋಗ್ಯತೆ ಇದ್ದಂಥವನು ಅಂತಂದರೆ ಅವನು. ಅದು ಏನೋ ಮಧ್ಯದಲ್ಲಿ ತೊಂದರೆ ಆಗ್ಬಿಟ್ಟು ನಿಂತು ಹೋಗ್ಬಿಡ್ತು. ಆದರೆ ಈಗಲೂ ಕೂಡ ಅವನಿಗೆ ಸರಿಸಾಟಿ ಆಗುವಂಥವ್ರು ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ನಾವು ಇವತ್ತು ಎರಡನೇ ಸಂಪುಟವನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ನೆನಪಿಟ್ಕೋಬೇಕಾದ್ದು, ಹತಾಶೆ ಅನ್ನೋದು ನಮ್ಗೆ ಯಾವತ್ತೂ ಕೂಡ ಇರಬಾರ್ದು ಅಂತ. ಅದಕ್ಕೆ ಬೇಕಾದಂಥ ಪುರಾವೆ ಏನು ಅಂತ ಕೇಳಿದ್ರೆ, ವಿವೇಕಾನಂದ ರಾಕ್ನಲ್ಲಿ ಕೂತ್ಕೊಂಡು ಬಂದಿರೋರು ಅದರ ಬಗ್ಗೆ ವಸಂತರಾಜ್ ಅವರು ಚೆನ್ನಾಗಿ ಪ್ರಸ್ತಾಪ ಮಾಡಿದ್ದಾರೆ. ಯೋಗ್ಯ ಸ್ಥಾನದಲ್ಲಿ ಇಲ್ಲದಲ್ಲೇ ಇರೋರು ಆ ಸ್ಥಾನವನ್ನು ಆಕ್ರಮಿಸ್ತಕ್ಕಂಥ ದಶಕದಲ್ಲಿ ನಾವಿದ್ದೇವೆ. ಏನ್ರಿ ಮಾಡ್ತೀರಿ ಇದನ್ನೆಲ್ಲ ಇಟ್ಕೊಂಡು ಸಾಕು ಆಗೋಯ್ತು, ಅದರ ಜೀವ ಹೊರಟೋಗಿದೆ ಅಂತ ಹೇಳ್ತಕ್ಕಂಥವರೆಲ್ಲ ಇದ್ದಾರೆ ನಮ್ಮ ಮಧ್ಯೆ. ಆದರೆ ಚೈತನ್ಯ ಕಳ್ಕೊಂಡಿಲ್ದಲ್ಲೇ ಇರೋರು ಅವ್ರಿಗಿಂತಲೂ ಹೆಚ್ಚಾಗಿರ್ತಾರೆ. ಆ ಹುರುಪಿನಿಂದಲೇ ತಮ್ಮ ಕಾಯಕವನ್ನು ಮುಂದುವರಿಸ್ತಾರೆ. ಕ್ರಿಯಾ ಪ್ರಕಾಶನದವರು ಇವತ್ತು ಮಾಡಿರ್ತಕ್ಕಂಥದ್ದು ಅಂಥ ಅದ್ಭುತವಾದ ಕಾರ್ಯ. ಒಂದನೇ ಸಂಪುಟವನ್ನು ತಂದಾಗಲೇ ಇನ್ನಿದಕ್ಕೆ ಯಾರು ಕೈ ಹಾಕೋದಿಲ್ಲಪ್ಪ ಸಾಕು ಅಂತ ಅಂದ್ಕೊಂಡ್ರೇನೋ ಅಂತಿದ್ದೆ. ಎರಡನೇ ಸಂಪುಟ ಮಾಡಿ ಇದು ಮಾಡೋದಕ್ಕೆ ಸಿದ್ಧತೆ ಮಾಡ್ಕೋತಾ ಇರ್ತಕ್ಕಂಥದ್ದು ನೋಡಿದ್ರೆ ಬೇರೆಯವರು ಯಾರಾದರೂ ಕಳವಳ ವ್ಯಕ್ತಪಡಿಸ್ಬೋದೇನೋ, ನಾವು ಬಹಳ ಸಂತೋಷದಿಂದ ಅದನ್ನು ಸ್ವಾಗತಿಸ್ತೇವೆ ಅನ್ನೋದ್ರಲ್ಲೇನು ಸಂಶಯ ಇಲ್ಲ. ಇವತ್ತು ಕ್ಯಾಪಿಟಲ್ ಅನ್ನೋ ಶೀರ್ಷಿಕೆ ಹೊತ್ತಂಥ ಬೇರೆ ಬೇರೆ ಪುಸ್ತಕಗಳು ಬಂದಿವೆ. ಹರಾರಿ ಪರಾರಿ ಅವರೆಲ್ಲರೂ ದೊಡ್ಡ ಮಾರ್ಕ್ಸ್ ಬರೆದಷ್ಟು ಯಾರೂ ಬರಲಿಲ್ಲ. ಹರಾರಿದು ಏಳ್ನೂರು ಪುಟವ ಏನೋ ಇದೆ ಅಂತ ಕಾಣುತ್ತೆ. ಅಂದರೆ ಯಾವತ್ತೂ ಕೂಡ ಒಂದು ರೀತಿಯಲ್ಲಿ ಅಸ್ಥಿರವಾಗ್ತಕ್ಕಂಥ ಶಕ್ತಿ ಈ ಗ್ರಂಥಕ್ಕಿದೆ ಅನ್ನೋದು. ಹಿಂದೆ ಹೇಳ್ತಾ ಇದ್ರು ನೋಡಿ, ಸ್ಟಾಕ್ ಮಾರ್ಕೆಟ್ ಕುಸಿತ ಆದಾಗ ನ್ಯೂಯಾರ್ಕ್ನಲ್ಲಿ ಇದ್ದಿದ್ದಾಗ ಅಮೆರಿಕಾದಲ್ಲಿ ಎಲ್ಲರೂ ಈ ಗ್ರಂಥವನ್ನು ಓದಬೇಕು ಅಂತ ಪುಸ್ತಕಕ್ಕೆ ಬೇಡಿಕೆ ಜಾಸ್ತಿ ಆಯ್ತಂತೆ. ಅಂದರೆ ಯಾವತ್ತೂ ದೊಣ್ಣೆ ಏಟು ಬೀಳೋದಕ್ಕೆ ಶುರುವಾಗುತ್ತೆ. ಅವರ ವ್ಯವಸ್ಥೆಯಲ್ಲಿರ್ತಕ್ಕಂಥ ಲೋಪದೋಷಗಳಿಂದಾಗಿ ಅವರ ಆಕಾಂಕ್ಷೆ ಏನಿದೆಯೋ ಅದು ಪೂರೈಸಲ್ವೇನೋ ಅಂತಕ್ಕಂಥ ಸಂದರ್ಭ ಬರುತ್ತೆ. ಆಗ ಮತ್ತೆ ಈತನೇ ದೈವಾಂಶ ಸಂಭೂತನು ಅನ್ನೋ ಹಾಗೆ ಅವನು ಮೊರೆ ಹೋಗ್ತಕ್ಕಂಥದ್ದು. ಅಂಥ ಒಂದು ವಿಶೇಷವಾದಂಥ ಗ್ರಂಥಕರ್ತ ಚಿಂತಕ Karl Marx ಅಂತ ನಾನು ನಿಮ್ಗೆ ಹೊಸದಾಗಿ ಹೇಳ್ಬೇಕಾಗಿಲ್ಲ. ಬೇರೆಯವರ ಹಿಂದೆ ಬೀಳಬಾರ್ದು ನಾವು. ಮಾರ್ಕ್ಸ್ವಾದದ ಪ್ರಕಾಶನ ಬೇರೆ ಯಾವುದೇ ಪ್ರಕಾಶನಕ್ಕಿಂತಲೂ ಕಳಪೆಯಾದದ್ದಲ್ಲ ಅನ್ನೋ ಭರವಸೆ ಇಟ್ಕೊಂಡು ಹೊರಡ್ತಾ ಇರೋ ಈ ಕೆಲಸ ನಿಜಕ್ಕೂ ಕೂಡ ಶ್ಲಾಘನೀಯ. ನಮ್ಮ ಕಾಲೇಜಿನಲ್ಲಿ ಒಬ್ಬ ಆಕೆ ಅಧ್ಯಾಪಕರಿದ್ದರು, ಭಾಳ ಹಿಂದಿನ ಕತೆ ಇದು. ಅವ್ರು ಯಾವಾಗಲೂ ನನ್ನ ಹತ್ರ ಈ ಪುಸ್ತಕಗಳಿದ್ದಿದ್ದು ನೋಡ್ಬಿಟ್ಟು, ಏ ನನಗೂ ಬೇಕಪ್ಪ ಇದು ಅಂತಂದರು. ಯಾಕಮ್ಮ ತಾಯಿ ಅಂದೆ. ಅವರು ಹೊಸಕೋಟೆ ಹತ್ರ ಇದ್ದವರು, ಅವರ ಅಪ್ಪ ದೊಡ್ಡ ಜಮೀನ್ದಾರ, ಆಸ್ತಿವಂತರು. ಹೇಗಾಯಿತು ಆಸ್ತಿ ಗೊತ್ತಿಲ್ಲ. ಅಲ್ಲೆಲ್ಲ ಏನೋ ಹಿಂಸಾತ್ಮಕವಾದ ಘಟನೆಗಳು ನಡೀತಾ ಇತ್ತಂತೆ. ಇವ್ರ ಮನೆಗೆ ಯಾರು ನುಗ್ಗಿಬಿಡ್ತಾರೋ ಅಂತ ಇವ್ರು ಆಗಲೇ ಫಜೀತಿ ಶುರುವಾಗಿತ್ತು. ಇದನ್ನು ತಗೊಂಡೋಗಿ ನಾನು ಎಲ್ರಿಗೂ ಕಾಣೋ ಹಾಗೆ ಮನೆಯಲ್ಲಿ ಮುಂದೆ ಇಟ್ಬಿಡ್ತೀನಿ, ಹಿಂಸೆ ಮಾಡೋದಕ್ಕೆ ಬರೋರು ಅದನ್ನು ನೋಡಿಬಿಟ್ಟು ನಾನು ಇವ್ರ ಪರವಾಗಿರೋಳು ಅಂತ ತಿಳ್ಕೊಂಡು ನನಗೇನು ತೊಂದರೆ ಕೊಡದೆ ಹೋಗ್ಬೋದು, ಕೊಟ್ಬಿಡು ಮೂರು ವಾಲ್ಯೂಮು ಇಟ್ಕೋತೀನಿ, ನನ್ನ ಹತ್ರ ಮೂರು ಇಲ್ಲಮ್ಮ ಎರಡೇ ಇರೋದು ಅಂತ. ಅವ್ರ ಮನೆಗೆ ಯಾರಾದರೂ ನುಗ್ಗಿ ಮಾರ್ಕ್ಸ್ ಪಾಶುಪತಾಸ್ತ್ರ ಅನ್ನೋ ಥರ ನಿಂತ್ಕೊಂಡು ಅವ್ರನ್ನ ಹಿಂದಕ್ಕೆ ತಳ್ಳದ್ನೋ ಇಲ್ವೋ ಗೊತ್ತಿಲ್ಲ. ಅಂದರೆ ಇದರ ಪೊಟೆನ್ಷಿಯಲ್ ಏನಿದೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಗ್ರಹಿಸ್ತಾರೆ. ಕೆಲವರಿಗೆ ಅದು ಪಾಶುಪತಾಸ್ತ್ರ, ನಮಗೆ ಅದು ಬ್ರಹ್ಮಾಸ್ತ್ರ. ಆದರೆ ಈ ಬ್ರಹ್ಮಾಸ್ತ್ರದ ಹಿಂದು ಮುಂದು ಸಂಪೂರ್ಣವಾಗಿ ತಿಳ್ಕೊಳ್ಳೋದೇ ನಮಗೆ ಸ್ವಲ್ಪ ಕಷ್ಟ ಆಗಿರುತ್ತೆ.
ಪ್ರೊಫೆಸರ್ ಲಕ್ಷ್ಮಣ್ ರಾಯರು ಕೆಲವು ಸಲ ತಮಾಷೆಯಾಗಿ ಹೇಳೋರು. ತುಮಕೂರು ಕಾಲೇಜಲ್ಲಿ ಮೇಷ್ಟ್ರಾಗಿದ್ದರು, ಎಲ್ಲೆಲ್ಲೋ ಇದ್ದರು, ತುಮಕೂರಿನಲ್ಲೂ ಇದ್ದರು. ಒಂದು ಸಲ ಮಾರ್ಕ್ಸ್ ಲಿಸ್ಟ್ ಕೊಡಬೇಕಾಗಿತ್ತಂತೆ ಅವರು. ಎಲ್ಲ ಪರೀಕ್ಷೆ ಆದಮೇಲೆ ಹುಡುಗರಿಗೆ ಇಷ್ಟಿಷ್ಟು ನಂಬರು ಅಂತ ಮೇಲ್ಗಡೆ marks M A R X list ಅಂತ ಬರೆದ್ಬಿಟ್ಟಿದ್ರು. ಬೇರೆಯವರೆಲ್ಲ ತಮಾಷೆ, ನಿನಗಾದ್ರ ಭೂತ ಎಷ್ಟು ಹಿಡಿದಿದೆ ಅಂತಂದರೆ ಈ ಮಾರ್ಕ್ಸ್ ಲಿಸ್ಟ್ ಅನ್ನೋವಾಗಲೂ ನೀವು ಮಾರ್ಕ್ಸನ್ನೇ ತಂದು ತುರ್ಕಿದ್ದೀಯಲ್ಲ ಅಂತ. ತಮಾಷೆ ಮಾಡೋದಕ್ಕೆ ಹೇಳ್ತಾ ಇಲ್ಲ ನಾನು. ಯಾವ್ಯಾವ ರೀತಿಯಲ್ಲಿ ಈ ಮನುಷ್ಯನ ಬಗ್ಗೆ ಭಾವನೆಗಳನ್ನು ಬೆಳೆಸ್ಕೋಬಹುದು, ಯಾವ ಯಾವ ಸಂದರ್ಭದಲ್ಲಿ ಆತನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು ಇತ್ಯಾದಿಗಳೆಲ್ಲನೂ ಇದು ಹಿಂದೆ ಇದೆ. ನಾವೆಲ್ಲ ನಾವೆಲ್ಲ ಅನ್ನೋಕ್ಕಿಂತ ನಾನು ಮಾರ್ಕ್ಸ್ವಾದದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದು ಲಿಯೋ ಹ್ಯೂಬರ್ಮನ್ ಬರೆದಿರ್ತಕ್ಕಂಥ ಮ್ಯಾನ್ಸ್ ವರ್ಲ್ಡ್ಲಿ ಗೂಡ್ಸ್ ಅನ್ನೋ ಪುಸ್ತಕದ ಮುಖಾಂತರ. ನಾನು ಕಾಲೇಜ್ನಲ್ಲಿದ್ದಾಗ ಹುಡುಗರು ಯಾರಾದರೂ ನನ್ನ ಹತ್ರ ಚರ್ಚೆ ಮಾಡೋಕ್ಕೆ ಬಂದರೆ ಏನೇನೋ ಹೇಳಿದ್ದಾದಮೇಲೆ ಆ ಪುಸ್ತಕ ಕೊಡ್ತಾಯಿದ್ದೆ. ಎಷ್ಟೋ ಪುಸ್ತಕಗಳು ಹೋಯ್ತು, ವಾಪಸ್ಸೇ ಬರಲಿಲ್ಲ. ಅವರಲ್ಲಿ ಎಷ್ಟು ಜನ ಮಾರ್ಕ್ಸ್ವಾದವನ್ನು ಅಂಗೀಕರಿಸಿ ಅದರಿಂದ ಯಾವುದಾದ್ರೂ ಸ್ಫೂರ್ತಿ ಪಡೆದಿದ್ದಾರೋ ಗೊತ್ತಿಲ್ಲ. ನನ್ನ ದೃಷ್ಟಿ ಏನಿತ್ತು ಅಂದರೆ, ಈ ಪುಸ್ತಕ ಓದಿ ಮಾರ್ಕ್ಸ್ವಾದದ ಬಗ್ಗೆ ಈತನಿಗೆ ಯಾವುದಾದ್ರೂ ಒಂದು ರೀತಿಯ ನಂಬಿಕೆ ಉತ್ಪಾದನೆ ಆಗದೆ ಇದ್ದ ಪಕ್ಷದಲ್ಲಿ ಇವನ ಜೊತೆ ವ್ಯವಹಾರ ಮಾಡೋದು ದಂಡ ಅಂತ ಬಿಟ್ಬಿಡುವುದು ಆ ಲೆಕ್ಕ. ಯಾಕೆಂತಂದರೆ ಆ ಪುಸ್ತಕ ಓದಿದ ಮೇಲೆ ಯಾ ಅಷ್ಟು ಸೊಗಸಾಗಿ ಬರೆದಿರ್ತಕ್ಕಂಥ ಮಾರ್ಕ್ಸ್ವಾದಿ ಗ್ರಂಥಗಳು ಹೆಚ್ಚಿಗೆ ಏನಿಲ್ಲ. ಪಾಲ್ ಸ್ವೀಸಿ ಬರ್ಬೋದು, ಇನ್ನೊಬ್ಬರು ಬರಿಬೋದು. ಆದರೆ ಪ್ರವೇಶಕ್ಕೆ ಬೇಕಾದಂಥ ಸಾಮಗ್ರಿಯನ್ನು ಅಷ್ಟು ಮನಮುಟ್ಟುವಂಥ ರೀತಿಯಲ್ಲಿ ಕೊಟ್ಟಿರ್ತಕ್ಕಂಥ ಗ್ರಂಥ ಅಷ್ಟೊಂದಿರೋದಿಲ್ಲ. ಮಾರ್ಕ್ಸ್ವಾದದ ತಾವು ಒಲವು ಬೆಳೆಸ್ಕೋಬೇಕು ಅಂತಂದರೆ ಆ ಪುಸ್ತಕವನ್ನು ಮುಖ್ಯವಾದಂಥ ಗ್ರಂಥ ಅಂತ ಉಪಯೋಗಿಸ್ಬೋದು. ಅದಲ್ಲದೆ ಬೇರೇನು ಅನೇಕ ಗ್ರಂಥಗಳನ್ನು ಓದ್ಕೊಂಡಿದ್ದೀವಿ. ಇಲ್ಲಿ ನಮ್ಮ Institute for Social and Economic ಚೇಂಜಲ್ಲಿ ಹಿಂದೆ ದಾಸ್ಗುಪ್ತ ಅಂತ ಒಬ್ಬರು ಅರ್ಥಶಾಸ್ತ್ರಜ್ಞರಿದ್ದರು. ಅವರು ಒಂದು ಐದಾರು ವರ್ಷ ಇದ್ದು ಹೊರಟೋಗ್ಬಿಟ್ರು ಬೇರೆ ಎಲ್ಲ.
ಅವರು ಮಾರ್ಕ್ಸ್ನ ಎರಡು ಮೂರು ಸಂಪುಟಗಳ ಸಂಗ್ರಹ ರೂಪದಲ್ಲಿ ಒಂದು ಪುಸ್ತಕ ಬರೆದಿದ್ದಾರೆ, ಎಲಿಮೆಂಟ್ಸ್ ಆಫ್ ಮಾರ್ಕ್ಸಿಸಮ್ ಅಂತ. ನನ್ನ ಹತ್ರ ಇದೆ ಆ ಪುಸ್ತಕ, ಭಾಳ ಒಳ್ಳೆ ಪುಸ್ತಕ. ನಾವು ಮೂರು ವಾಲ್ಯೂಮ್ ಓದೋದಕ್ಕೆ ಸಹನೆ ಇಲ್ದಲ್ಲೇ ಇರೋರು ಕಡೆ ಪಕ್ಷ ಅದೊಂದು ವಾಲ್ಯೂಮ್ ಅದು ಓದೋ, ಅದನ್ನ ಜಾಸ್ತಿನೂ ಇಲ್ಲ, ಮುನ್ನೂರು ನಾನ್ನೂರು ಪುಟಗಳಷ್ಟು. ಆದರೆ ನಾವು ಬೇರೆ ಏನೇ ಓದ್ಕೊಂಡ್ರು ಸ್ವತಃ ಮಾರ್ಕ್ಸ್ ಬರೆದಿದ್ದನ್ನು ಓದೋದಕ್ಕೆ ಹೋಗದೆ ಇದ್ದ ಪಕ್ಷದಲ್ಲಿ ಬಹುಶಃ ಏನೋ ಒಂದು ಕೊರತೆ ಇರುತ್ತೆ ಅಂತ ಕಾಣುತ್ತೆ. ಆ ಕೊರತೆಯನ್ನು ತುಂಬೋದಕ್ಕೆ ಈ ಗ್ರಂಥಗಳು ಬಂದಿವೆ, ನಾವೆಲ್ಲ ಓದ್ಬೋದು ಅಂತ ಕಾಣುತ್ತೆ. ನಾನು ಆಗಲೇ ಹೇಳಿದಾಗೆ ಅರ್ಥಶಾಸ್ತ್ರಜ್ಞರು ಈ ಪುಸ್ತಕದ ಬಗ್ಗೆ ಮತ್ತು ಇಡೀ ಚಿಂತನೆಯ ಬಗ್ಗೆ ಮಾತನಾಡೋರು ಇರುವಾಗ ನಾನೇನೇನು ಹೇಳೋದಕ್ಕೆ ಹೋಗೋದಿಲ್ಲ. ಕೆ ಕೆ ದಾಸ್ಗುಪ್ತನ ಪುಸ್ತಕ, ಹ್ಯೂಬರ್ಮನ್ ಪುಸ್ತಕ ಅಂಥವು ನನಗೆ ಹೆಚ್ಚು ಸುಲಭವಾಗಿ ಅರ್ಥ ಆಗುತ್ತೆ Karl Marx ಪುಸ್ತಕಕ್ಕಿಂತಲೂ. ಮಾರ್ಕ್ಸ್ ಬರೆದಿರೋದು ಬೇರೆ ಎಲ್ಲ ಎಷ್ಟೋ ಅರ್ಥ ಆಗುತ್ತೆ, ಇತಿಹಾಸದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಭೌತವಾದದ ಬಗ್ಗೆ. ಅದು ಈ ಅರ್ಥಶಾಸ್ತ್ರವನ್ನು ಆತ ಬರೆದಿರೋದು ಭಾಳ ಕಷ್ಟ. ಭಾಳ ಹಿಂದೆ ಸ್ವೀಸಿ ಬರೆದಿರೋ ಒಂದು ಲೇಖನ ಮಿಗುತಾಯಿ ಮೌಲ್ಯಕ್ಕೆ ಸಂಬಂಧಪಟ್ಟಿದ್ದು, ಎಷ್ಟು ಸ್ಫುಟವಾಗಿ ಬರೆದಿದ್ದ ಆತ ಅಂತಂದರೆ, ನಾನು ಅದನ್ನು ಹೆಚ್ಚು ಕಡಿಮೆ ಭಾಷಾಂತರ ಭಾಷಾಂತರ ಅಲ್ಲ, ಸಮರೈಸ್ ಮಾಡಿ ಒಂದು ಲೇಖನ ಬರೆದಿದ್ದೆ. ನನ್ನ ಮುನ್ನೋಟ ಅನ್ನೋ ಪುಸ್ತಕದಲ್ಲಿ ಅದು ಈಗಲೂ ಇದೆ. ಎಷ್ಟು ಸರಳವಾಗಿ ಹೇಳಬಹುದು ಅಷ್ಟು ಸರಳವಾಗಿ ಹೇಳೋದಕ್ಕೆ ಸ್ವೀಸಿ ಪ್ರಯತ್ನ ಪಟ್ಟಿದ್ರು. ನನಗೆ ಗೊತ್ತಾಗುವಷ್ಟರ ಮಟ್ಟಿಗೆ ನಾನು ಅದನ್ನು ಭಾಷಾಂತರ ಮಾಡಿರಲಿಲ್ಲ, ಅದನ್ನು ಇಟ್ಕೊಂಡು ಒಂದು ಲೇಖನ ಬರೆದಿದ್ದೆ. ಕೆಂಬಾವುಟದಲ್ಲೋ ಅಥವಾ ಅರುಣ ಪತ್ರಿಕೆಯಲ್ಲೋ ಅದು ಪ್ರಕಟವಾಗಿತ್ತು ಅಂತ ಕಾಣುತ್ತೆ. ಕಮ್ಯುನಿಸ್ಟ್ ಪಕ್ಷದ ಕೆಂಬಾವುಟ ಇಲ್ಲಿತ್ತು, ಅರುಣ ಪತ್ರಿಕೆ ಮಂಗಳೂರು ಅರುಣದಲ್ಲಿ ಆಗಿತ್ತು. ಈ ಸಂದರ್ಭದಲ್ಲಿ ಬೇರೆ ಎಷ್ಟೋ ಇವೆ ನೋಡಿ. ಇವಾಗ ಟೆರಿ ಈಗಲ್ಟನ್ ಬರೆದಿದ್ದೇನೆ, ಅದನ್ನು ನಾನು ಕನ್ನಡಕ್ಕೆ ಮಾಡಿದ್ದೆ, ವೈ ಮಾರ್ಕ್ಸ್ is right ಅಂತ. ಇಷ್ಟೆಲ್ಲ ಇದ್ರೂ ಅಂದರೆ ಸಹಾಯಕ್ಕೆ ಇಂಥ ಒಳ್ಳೊಳ್ಳೆ ಕೃತಿಗಳಿದ್ದಾಗ್ಯೂ ಮೂಲವನ್ನು ನೋಡಬೇಕು ಅನ್ನತಕ್ಕಂಥ ಆಸಕ್ತಿ ಕೆಲವ್ರಿಗಾದರೂ ಇರುತ್ತೆ. ನಮ್ಮ ವಸಂತರಾಜ್ ಅವರು, ಕುಮಾರ್ ಅವರು, ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು ಅದ್ಭುತವಾದಂಥ ಕೆಲಸ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ವಿಶೇಷ ಏನಿದ್ರದ್ದು, ಯಾವುದೇ ಶಿಸ್ತನ್ನು ನಾವು ಗಮನಿಸಿದ್ರು ಕೂಡ ಅಲ್ಲಿ ಈ ಮಾರ್ಕ್ಸ್ ಅನ್ನೋನು ಅನಿವಾರ್ಯವಾಗಿ ಕಣ್ ಕಾಣ್ತಾನೆ. ಸಮಾಜಶಾಸ್ತ್ರ ಇರ್ಬೋದು, ಸಾಹಿತ್ಯ ವಿಮರ್ಶೆ ಇರ್ಬೋದು, ಇತಿಹಾಸ ಇರ್ಬೋದು, ತತ್ವಶಾಸ್ತ್ರ ಇರ್ಬೋದು, ಹೋರಾಟಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಸೈಕಾಲಜಿ ಕೂಡ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗಿರೋ ಅಷ್ಟು ಗಟ್ಟಿ ಆಕರಗಳು ಬೇರೆ ಯಾರಿಗೂ ಇಲ್ಲ. ಆದರೆ ನಾವೆಲ್ಲ ಬಣ್ಣದ ತಗಡಿನ ತುತ್ತೂರಿ ಆಗ್ಬಿಟ್ಟಿದ್ದೀವಿ ಅಂತ ಕಾಣ, ತುತ್ತೂರಿ ಬಿದ್ದೋಗಿ ಆ ಬೀಳೋದಕ್ಕೆ ಬಿಡದ ಹಾಗೆ ನಾವೆಲ್ಲ ಜೇಬಿನಲ್ಲೇ ಇಟ್ಕೊಂಡು ಆವಾಗ ಊದ್ತಾ ಇರಲಿ ಅಂತ ಈ ಪುಸ್ತಕಗಳನ್ನು ನಮಗೆ ಕೊಡ್ತಾ ಇರ್ತಾರೆ. ನಮ್ಮ ಅಸಹಾಯಕತೆ ಎಷ್ಟು ಅಪಾರವಾಗಿದೆ ಅನ್ನೋದು ಇವತ್ತು ಪತ್ರಿಕೆಗಳು ನೋಡಿದಾಗಂತೂ ಜಂಗಾಬಲ ಹುಡುಗುವಂಥ ರೀತಿ. ಅದು ಸರಿಯಾ ತಪ್ಪ ಅದು ಬೇರೆ ವಿಷಯ. ನಾವೆಲ್ಲ ಏನು ಕಲ್ಪನೆ ಇಟ್ಕೊಂಡಿದ್ದೀವೋ ಅದರ ತತ್ ಸತ್ಯ ಮಿಥ್ಯೆ ನಾಡಿದ್ದು ಬಯಲಾಗ್ತದೆ. ಅದು ಏನೇ ಬಯಲಾದರೂ ನಾವು ಇದನ್ನಂತೂ ಬಿಡೋದಿಲ್ವಲ್ಲ ಹೇಗಿದ್ರು. ಇಂಥ ಒಂದು ಪರಿಸ್ಥಿತಿಗೆ ಇಷ್ಟು ಪ್ರಬಲವಾದಂಥ ಒಂದು ಚಿಂತನೆ ಅಸ್ತ್ರವಾಗಿ ನಮಗೆ ದಕ್ಕಿರೋವಾಗ ನಾವು ಯಾಕೆ ಒಂದು ರೀತಿಯಲ್ಲಿ ಅಸಹಾಯಕತೆಯಿಂದಲೇ ಉಳಿದಿದ್ದೀವಿ? ಇದನ್ನು ಯೋಚನೆ ಮಾಡಬೇಕಾದಂಥ ಸಂದರ್ಭ ಇದು. ನಾನು ಲೆಕ್ಕ ಹಾಕ್ತಾ ಇದ್ದೆ, ಎಲ್ಲ ರಾಜಕೀಯ ಪಕ್ಷಗಳಿಗಿಂತಲೂ ಹೆಚ್ಚಾಗಿ ಮಾರ್ಕ್ಸ್ವಾದಿ ಪಕ್ಷಗಳಿವೆ. ಒಂದು ಒಂಬತ್ತು ಹತ್ತು ಪಕ್ಷಗಳಿರ್ಬೋದು ಮಾರ್ಕ್ಸ್ವಾದದ ಹೆಸರಿನಲ್ಲಿ ನಮ್ಮ ದೇಶದಲ್ಲಿ. ಆದರೂ ಏನಪ್ಪ ಹೀಗೆ ನಮಗೆ ಬಲವತ್ತರವಾದಂಥ ಒಂದು ಅಸ್ತ್ರವೋ ಶಸ್ತ್ರವೋ ಇದೆ, ಅದನ್ನು ವ್ಯಾಪಕವಾಗಿ ಬಳಸ್ಕೊಳ್ಳೋದು ಹೇಗೆ? ಮೊನ್ನೆ ಅಚಾನಕ್ಕಾಗಿ ಒಂದು ಪುಸ್ತಕ ಸಿಕ್ತು ನನ್ನ ಕೈಗೆ. ನಮ್ಮ ಲಕ್ಷ್ಮಣರಾಯರ ಮಗ ನನಗೆ ಹೇಳಿದ್ರು, ಅಂಥ ಪುಸ್ತಕ ಇದೆ, ನೀನು ನೋಡಬೇಕು, ನೋಡು ಅಂತ. ಏನು ಅಂತ ನೋಡಿದ್ರೆ ಸುಮ್ಮನೆ ಮಾರ್ಕ್ಸ್ವಾದದ ಛಾಯೆ ಎಷ್ಟೆಷ್ಟು ಸ್ವರೂಪಗಳಲ್ಲಿ ಹೇಗೆ ಹೇಗೆ ವ್ಯಕ್ತವಾಗುತ್ತೆ ನೋಡಿ. ವಿಶ್ವೇಶ್ವರಾನಂದ ವೇದಿಕ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಹೋಶಿಯಾರ್ಪುರದಲ್ಲಿ, ಪಂಜಾಬಲ್ಲಿ ನಾನು ಹೋಗಿದ್ದೀನಿ ಅಲ್ಲಿ, ವಿಶ್ವಬಂಧು ಶಾಸ್ತ್ರಿ ಬದುಕಿದ್ದಾಗಲೇ. ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಒಂದು ಪುಸ್ತಕ ಬಂದಿದೆ. ಅಲ್ಲಿದ್ದಂಥ ಯಾರೋ ಒಬ್ಬ ಪಂಡಿತರು ಸಂಸ್ಕೃತದಲ್ಲಿ ಲೆನಿನ್ ಬಗ್ಗೆ ಒಂದು ಕಾವ್ಯ ಬರೆದ್ಬಿಡ್ತಾರೆ. ಮಹಾಕಾವ್ಯಗಳು ನಮ್ಮಲ್ಲಿ ರಘುವಂಶ, ಕುಮಾರ ಸಂಭವ ಎಲ್ಲ ಇರೋ ಹಾಗೆ ಇದು ಲೆನಿನ್ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಕಾವ್ಯ, ಲೆನಿನಾಮೃತಂ ಅಂತ ಕರೆದ ಅದು. ಈ ಚನ್ನಮಲ್ಲ ಸ್ವಾಮಿಗಳು ನನ್ನ ಕೆಲವು ಸಲ ತಮಾಷೆ ಮಾಡೋಕ್ಕೆ, ನೀನು ಒಂದು ಮಠ ಶುರು ಮಾಡಬೇಡಿಯಾ ಮಾರ್ಕ್ಸಾನಂದ ಅಂತ ಹೆಸರು ಇಟ್ಕೊಂಡು ಅಂತ. ಮಠ ಇಟ್ಕೊಂಡು ಮಾರ್ಕ್ಸನ್ನು ಉದ್ಧಾರ ಮಾಡುವಂಥದ್ದೇನು ಇಲ್ಲ. ನಾನು ಏನು ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳಬೇಕಾಗಿಲ್ಲ, ತಮ್ಮ ತಾವೆಲ್ಲರೂ ಪ್ರಗಲ್ಭ ಮತಿಗಳೇನು ಈ ಕ್ಷೇತ್ರದಲ್ಲಿ. ಎಷ್ಟು ವ್ಯಾಪಕವಾದಂಥ ಒಂದು ಗ್ರಂಥ ನಮ್ಮಲ್ಲಿದೆ, ಅದನ್ನು ನಾವು ಎಷ್ಟು ಮಟ್ಟಕ್ಕೆ ಬಳಸ್ಕೋತೀವಿ ಅಂತ. ಈ ವಿಶ್ವೇಶ್ವರಾನಂದ ಪುಸ್ತಕದಲ್ಲಿ ಮಾರ್ಕ್ಸ್ವಾದವನ್ನು ಆತ ಸಮಷ್ಟಿವಾದ ಅಂತ ಕರೆದಿದ್ದ. ಎಷ್ಟು ಅನ್ವರ್ಥವಾಗಿದೆ ನೋಡಿ. ಬಹುಶಃ ಆತ ಏನು ಮಾರ್ಕ್ಸ್ವಾದದಲ್ಲಿ ವಿಶಿಷ್ಟವಾದ ನಂಬಿಕೆ ಇದ್ದಂಥವನಲ್ಲ, ಆದರೆ ಏನೋ ಆಕರ್ಷಣೆ ಕಂಡಿದೆ ಆತನಿಗೆ ಲೆನಿನ್, ಮಾರ್ಕ್ಸ್ ಇತ್ಯಾದಿಗಳಲ್ಲಿ. ಸಮಷ್ಟಿವಾದ ಅಂತಕ್ಕಂಥದ್ದನ್ನು ಪುರಸ್ಕರಿಸೋದಕ್ಕೆ ಅವರು ಅಲ್ಲಿ ಪ್ರಯತ್ನ ಮಾಡಿದರು. ಅಂದರೆ ಮಾರ್ಕ್ಸ್ ಹಿನ್ನೆಲೆಯಲ್ಲಿ ಯಾವ್ಯಾವ ರೀತಿಯ ಚಿಂತನೆಗಳು ಸಾಧ್ಯ ಮತ್ತು ಕ್ರಿಯೆಗಳು ಸಾಧ್ಯ ಅದನ್ನು ಯೋಚನೆ ಮಾಡಿದ್ರೆ ಇವತ್ತು ಲಕ್ಷ್ಮೀನಾರಾಯಣವರು, ಕುಮಾರ್ ಅವರು, ವಸಂತರಾಜ್ ಅವರು ಮಾಡಿರೋ ಕೆಲಸಕ್ಕೆ ಅಭಿನಂದನೆಗಳು ಎಷ್ಟು, ವಂದನೆಗಳು ಎಷ್ಟು ಸೂಕ್ತ ಅಂತ ಗೊತ್ತಾಗುತ್ತೆ. ಮೊದಲನೇ ಭಾಗ ಹಲವು ಕೈಗಳು ಅದರಲ್ಲಿ ಕೆಲಸ ಮಾಡಿದ್ದು, ಹಸ್ತಕ್ಷೇಪ ಮಾಡಿದ್ರು ಅಂತ ಹೇಳಬಾರ್ದು. ನಮಗೆಲ್ಲ ಜ್ಞಾಪಕ ಇರಬಹುದು, ಇಲ್ಲೇ ಒಂದು ಕಡೆ ಸಭೆ ಮಾಡಿ ಎಲ್ಲ ಭಾಷೆಗಳಲ್ಲೂ ಬಂದಿದೆ ಮಾರ್ಕ್ಸ್ನ ಕ್ಯಾಪಿಟಲ್, ಕನ್ನಡದಲ್ಲಿ ಬಂದಿಲ್ಲದಲ್ಲೇ ಇರತಕ್ಕಂಥದ್ದು ನಮಗೆ ಶ್ರೇಯಸ್ಸನ್ನು ತರೋದಿಲ್ಲ. ಅದರಿಂದ ಏನೇ ಆಗಲಿ ಶತಾಯ ಗತಾಯ ನಾವು ಕನ್ನಡದಲ್ಲಿ ಮಾರ್ಕ್ಸನ್ನು ತರಬೇಕು ಅಂತ ಒಂದಷ್ಟು ಜನ ಅಲ್ಲಿ ಸೇರಿ ಅದರ ಹಿನ್ನೆಲೆಯಲ್ಲಿದ್ದವರು ಎಲ್ಲ ಹತ್ತಾರು ಜನ ಒಂದೊಂದು ಅಧ್ಯಾಯವೋ ಕೆಲವು ಪುಟಗಳು ಭಾಷಾಂತರ ಮಾಡಿ ಅದನ್ನೆಲ್ಲ ಸಮನ್ವಯ ಮಾಡಿ ವಸಂತರಾಜ್ ಅವರು ಅವರ ಸ್ನೇಹಿತರು ಎಲ್ಲ ಸೇರಿ ಮೊದಲನೇ ಸಂಪುಟ ತಂದಿದ್ದು. ಈಗ ಹತ್ತಾರು ಕೈಗಳಿಲ್ಲ, ಮೂರು ಕೈಗಳೇ. ವಸಂತರಾಜ್ ಅವರು, ಲಕ್ಷ್ಮೀನಾರಾಯಣ ಅವರು, ಕುಮಾರ್ ಅವರು. ಇಡೀ ಪುಸ್ತಕವನ್ನು ಈ ಮೂರು ಜನ ತಂದಿದ್ದಾರೆ ಅಂತಂದರೆ ಅವ್ರಿಗೆ ದೀರ್ಘದಂಡ ನಮಸ್ಕಾರ ಮಾಡೋದಕ್ಕೆ ನನಗೆ ಯಾವ ಅಂಜಿಕೆಯೂ ಇಲ್ಲ.